ಸತತ ನಲವತ್ತು ವರ್ಷಗಳ ಸಂಶೋಧನಾ ಫಲದಿಂದ ಮಹಾರಾಷ್ಟ್ರದ ಸಂಶೋಧನಾಲಯದಿಂದ ಸೃಷ್ಟಿಯಾದ ನಾರಿ ಸುವರ್ಣ ಕುರಿ ಸಾಕಾಣಿಕೆಯಲ್ಲಿ ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ರೈತ ನಾರಿ ಸುವರ್ಣ ತಳಿ ಉತ್ಪತ್ತಿಯಲ್ಲಿ ದಿನ ದಿನಕ್ಕೆ ಹೆಚ್ಚಿನ ಲಾಭ ಗಳಿಸಿ ಕುರಿ ಸಾಕಾಣಿಕೆಯಲ್ಲಿ ಮಾದರಿ ಎನಿಸಿಕೊಂಡಿದ್ದಾರೆ ನಾರಿ ಸುವರ್ಣ ಕುರಿಯ ತಳಿ ದಿನೇ ದಿನೇ ಅಭಿವೃದ್ಧಿಯಾಗುತ್ತಿದ್ದು ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ರೈತ ಸಿದ್ದಪ್ಪ ಮುದ್ದಪ್ಪ ಐದು ಇವರು ಈ ತಳಿಯನ್ನು ಅಭಿವೃದ್ಧಿ ಹೆಮ್ಮೆಯ ವಿಷಯ ಸ್ವರ್ಣ ಕುರಿ ಸಾಕಿ ಇಪ್ಪತ್ತೆರಡು ತಿಂಗಳಾತ್ರಿ ಅದರಿಂದ ಐದು ಕುರಿಯಿಂದ ಅರವತ್ತೈದು ಕುರಿ ಆಗ್ಯಾವ ನಾವು ಸಾಕಾಣಿಕೆ ಚಲೋ ಮಾಡಿದ್ರೆ ಮತ್ತ ಕಬ್ಬಿಣಕ್ಕಿಂತ ಲಾಭ ಐತಿ ಅದ್ರಾಗ ಒಂದು ಕುರಿ ನಾಕಾ ಮೂರ ಇಳತೈತಿ ಕಮ್ಮಿ ಅಂದ್ರೆ ಎರಡಾರ ಇತೇತಿ ಹಂಗ ಒಂದೊಂದು ಒಂದು ಇರ್ತಾವು ಇದಕ್ಕೂ ನಾಲ್ಕು ಹೊತ್ತು ಮೇವು ಹಾಕ್ಬೇಕು ಹೊಡೆ ತುಂಬ ಮೇಸಾವ್ರೆ ಅನುಕೂಲ ಮಾಡ್ಕೊಂಡು ಹೋಯ್ರಿ ಮತ್ತೆ ಮೇಸನ್ ಕಡಿಮೆ ಆಗ್ಬಾರ್ದು ಯಾರೋ ಬರವರಿದ್ರೆ ಹಡಗಿನ ಕ್ರಾಸ ಇಲ್ಲೇ ಹಡಗಿನ ಕ್ರಾಸ್ನ ಒಂದ್ ನೂರ್ ಮೀಟರ್ ನಮ್ಮ ಮಣಿ ಐತಿ ಯಾರ ವಯ ಅವ್ರದ್ರ ಅಂದ್ರೆ ಮರಿಗಳು ಕುರಿ ಕೊಡುದಾವ್ರಿ ನಮ್ಮ ಒಂದ್ ಹತ್ತು ಕುರಿ ಹತ್ತು ಮರಿ ಕೊಡುದ ಅದಕ್ಕಾಗಿ ಯಾರ ವಯ ಅವ್ರದ್ರ ಸಂಪರ್ಕ ಮಾಡ್ರಿ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಸಾಕಿ ಬೆಳಗಾವಿ ಜಿಲ್ಲಾ ಒಂದು ಕುರಿ ಆದ್ರೆ ನಲವತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ಮಾರಾಟ ಐತ್ರಿ ಪ್ರತಿ ಗ್ರಾಮ ತಾಲೂಕು ಜಿಲ್ಲೆಯಾದ್ಯಂತ ಈಗ ನಾರಿ ಸುವರ್ಣ ತಳಿಯ ಕುರಿ ಸಾಕಾಣಿಕೆ ಭರಾಟೆ ಜೋರಾಗಿದೆ ಇನ್ನು ಗೋಕಾಕ್ ತಾಲೂಕಿನ ಹಡಗಿನಾಳ ಗ್ರಾಮದ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿ ಎನ್ನುವರು ಮಹಾರಾಷ್ಟ್ರದ ಫಲ್ಟಾನ್ನ ನಿಂಬರ್ಕರ್ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಈ ತಳಿಯ ಕುರಿಗಳ ಸಾಕಣೆ ಕುರಿತು ತರಬೇತಿ ಪಡೆದು ನಂತರ ಈ ತಳಿಯನ್ನು ನಾವು ಸಾಕಿ ಲಾಭ ಗಳಿಸಿದಂತೆ ನಮ್ಮವರು ಸಾಕಿ ಲಾಭ ಮಾಡಿಕೊಳ್ಳಬೇಕೆಂಬ ಸಂಕಲ್ಪದಿಂದ ಕುರಿಗಳನ್ನು ತಂದು ಯಶಸ್ಸು ಕಂಡು ಸಾಕುವವರು ಇದರತ್ತ ಮುಖ ಮಾಡುವಂತೆ ಮಾಡಿದ್ದಾರೆ ಈಗ ಜಿಲ್ಲಾದ್ಯಂತ ಸುವರ್ಣ ತಳಿ ಕುರಿಗಳನ್ನು ಕೊಂಡೊಯ್ಯಲು ಕುರಿಗಾಹಿಗಳು ಹಡಗಿನಾಳ ಗ್ರಾಮದ ಸಿದ್ದಪ್ಪ ಫಾರ್ಮಿಗೆ ಬರ್ತಾ ಇದ್ದಾರೆ ಈ ತಳಿ ಕುರಿಯ ನಿರ್ವಹಣೆ ಅಷ್ಟೇನು ಕಷ್ಟವಲ್ಲ ಈ ತಳಿಯ ಕುರಿಗಳು ಬಿದಿರು ತೆಂಗಿನ ಗಡಿಗಳಿಂದ ಶೆಡ್ ನಿರ್ಮಿಸಿ ಅದರಲ್ಲೇ ಮೇವು ಹಾಕಿ ಸಾಕುವುದಾಗಿದೆ ಹಾಗಾಗಿ ಇವುಗಳ ನಿರ್ವಹಣೆ ಕಷ್ಟವಲ್ಲ ಅಲ್ಲದೆ ಮಾಮೂಲಿ ಕುರಿಗಳಿಗೆ ನೀಡುವ ಔಷಧೋಪಚಾರವನ್ನೇ ಈ ತಳಿಗೂ ನೀಡಲಾಗುತ್ತೆ ಅಂತ ಸಾಕಾಣಿಕೆದಾರ ಸಿದ್ದಪ್ಪ ಮುತ್ತಪ್ಪ ಐದುಡ್ಡಿಯವರು ಅವರು ಹೇಳಿದ್ದಾರೆ ಸುವರ್ಣ ಕುರಿಗಳನ್ನು ನಾವು ತೆಗೆದುಕೊಂಡು ಬಂದು ಇಲ್ಲಿ ಅವನ ಸುಧಾರಣೆ ಮಾಡಿ ಬೆಳೆಸಿ ಇವತ್ತಿನ ದಿವಸ ನಾವು ಅಲ್ಲಿಂದ ತೊಗೊಂಡು ಇಲ್ಲಿ ನಮಗೆ ಬೆಳೆಸಿ ನಾವ ಮತ್ತೆ ಸಿದ್ದಪ್ಪನವರು ಸೇರಿ ಇಲ್ಲಿ ಬೆಳವಣಿಗೆ ಮಾಡಿಸಿದೆ ಅಲ್ಲಿಂದ ತಂದ ನಾವು ಕುರಿಗಳನ್ನು ಮೂರು ನಾಲ್ಕು ಎರಡು ಮೂರು ನಾಲ್ಕು ಈ ತರ ಮರಿ ಆಗ್ತವ ಇದರಿಂದ ಆದಾಯ ಅಗದಿ ಅರ್ಜೆಂಟ್ನ ಆದಾಯ ತಗೋಬಹುದು ಅಗದಿ ಸುಲಭದ ರೀತಿಯೊಳಗೆ ಬದಕಿಸ್ಬೋದು ಮತ್ತೆ ಇದ್ರ ಬದಲ ನಿರ್ವಹಣೆನೂ ಬಹಳ ಸುಲಭ ಐತಿ ಮೇವುಗಳನ್ನ ನಾವು ನಾವೇನ್ ಲೋಕಲ್ ಮೇವು ಹಾಕ್ತೋ ಇವನ್ನ ಹಾಕ್ಬೋದು ಹೊಟ್ಟ ಕಾಳ ಮತ್ ನಮ್ಮ ಈಗ ಸಜ್ಜಿ ಮೇವ ನಾವೊಂದೊಂದ್ಸಲ ಮೇವು ಇಲ್ದಾಗ ವಾಡಿ ಸಹಿತ ಹಾಕಿವಿ ಇದನ್ನ ಹಾಕಿ ಬೆಳೆಸಿರೋ ನಮಗ ಚಲೋ ಆದಾಯ ಬಂದೈತಿ ಇದ್ರ ಸದುಪಯೋಗ ನಮ್ಮ ಸುತ್ತಲೂ ಮುತ್ತಲ್ಲಿರುವಂತ ಎಲ್ಲಾ ಗ್ರಾಮಸ್ಥರು ತಗೋಬೇಕು ನಮ್ಮ ಜೊತೆಗೆ ಅವರು ಬೆಳಿಬೇಕು ಅನ್ನೋದು ನಮ್ಮ ಸಂಕಲ್ಪ ಯಾಕಂದ್ರೆ ಒಬ್ಬರಿಂದ ಏನ್ ಮಾಡಕ್ ಆಗುದಿಲ್ಲ ನಾವು ಬೆಳಿಬೇಕು ನಮ್ಮ ಊರು ಬೆಳಿಬೇಕು ನಮ್ಮ ದೇಶ ಬೆಳಿಬೇಕು ಅದಕ್ಕೋಸ್ಕರ ನಾವು ಮಾಡಿವಿ ನಮ್ಗ ಆದಾಯ ಹೆಚ್ಚಿನ ಆದಾಯ ಬಂದೈತಿ ಇದ್ರ ಸದುಪಯೋಗ ನೀವು ತಗೊಂಡ ನೀವು ಬೆಳೆಸಿರದ ನಿಮ್ಮ ಜೀವನದಾಗು ಇದೊಂದು ಆದಾಯ ಬರ್ತೈತಿ ಇದರಿಂದ ನಾವು ಆರ್ಥಿಕವಾಗಿ ಸಬಲರಾಕೋ ಸದೃಡಾಕು ಜೊತೆಗೆ ನಮ್ಮ ಕಲ್ಚರನ್ನ ಅಂದ್ರೆ ನಾವು ಕುರಿಗಳನ್ನ ಆಗಿನ ಕಾಲಕ್ ಹೆಂಗಿತ್ತಂದ್ರ ಏನು ಸಾಧನೆ ಮಾಡಕ್ ಆಗಲ್ದವನು ಕಾಯ ಕಳಿಸ್ತಾರ ಈಗ ಹಂಗ ಅಲ್ಲಿ ಏನೆಲ್ಲ ಸಾಧನೆ ಮಾಡ್ಬೇಕಂದ್ರೆ ಕುರಿ ಮಾಡ್ಬೇಕು ಅಂತ ಕಾಲದ ಅದಕ್ಕೆ ನಾವು ಇದ್ರ ಸದುಪಯೋಗ ಮಾಡ್ಕೊಂಡೋದು ನೀವು ಇದ್ರ ಸದುಪಯೋಗ ಮಾಡ್ಕೊಳತ್ತೀ ನಮ್ದೊಂದು ವಿನಂತಿ ಐತಿ ಇದೊಂದು ಇದರಿಂದ ಇದ್ರ ಮುಖಾಂತರ ಇವತ್ತಿನ ಈ ಪ್ರತ್ಯೇಕ ಗೋಷ್ಠಿ ಮುಖಾಂತರ ನಿಮ್ ಒಂದು ನಮ್ಮ ಸಂದೇಶ ಒಂದು ವಿನಂತಿ ನೀವು ಇದ್ರ ಸದುಪಯೋಗ ಮಾಡ್ಕೊರಿ ಇದರಂತೆ ನೀವು ಬೆಳೆಸ್ರಿ ಉಳಿಸ್ರಿ ಬಾಳಸ್ರಿ ಅಂತಕ್ಕಂಥ ಮಾತನ್ನ ನಿಮ್ಗ ಈ ಮಾತಾಗಿ ನಾ ಎಲ್ಲ ಸಾರ್ವಜನಿಕವಾಗಿ ಸರ್ವೇ ಜನ ಅಂತ ಅನ್ನುವಂಗೆ ಎಲ್ಲರೂ ಬೆಳಿಬೇಕು ಎಲ್ಲರೂ ಆಗ್ಬೇಕು ಅನ್ನೋ ಉದ್ದೇಶ ನಮ್ಮದೈತ್ ಅದಕ್ಕೆ ನಮ್ಮ ಇದ್ರ ಜೊತೆಗೆ ನಮ್ಮ ಸಿದ್ದಪ್ಪನ ಐದುಡ್ಡಿ ಅವರು ಆಗ್ಲಿ ಈಗಾಗಲೇ ನಾವು ಶೆಡ್ ಇದೀವಿ ನಮ್ಮ ಕುರಿಗಳು ಸಹಿತ ಸಿದ್ದಪ್ಪನ ಮುಂದೆ ಅವರು ಸಾಕಿದಾರ ಅವರು ಬೆಳೆಸಿದಾರ ಕುರಿಗಳ ಮೂರು ಇಳಿದಾವು ನಾಲ್ಕು ಇಳಿದುದರಡು ಇಳಿದುದುದಾವೆ ಹೆಗರು ಉಳಿದವು ದಾಖಲಾತಿ ದಾಖಲಾತಿದಾವ್ ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ನಾವು ಹೆಬ್ಬಾದಲ್ಲಿ ಹೆಬ್ಬಾದಲ್ಲಿ ನಾವು ದಾಖಲೆಗಳನ್ನ ಇಲ್ಲಿಂದ ನಾವು ಬ್ಲಡ್ ಟೆಸ್ಟ್ ಕುರಿಗಳಲ್ಲಿ ಬ್ಲಡ್ ಟೆಸ್ಟ್ ತಗೊಂಡೆ ಬ್ಲಡ್ ಅನ್ನು ಬೆಂಗಳೂರಿಗೆ ಕೊಟ್ಟು ಕಳಿಸಿ ಹೆಬ್ಬಾಳದಲ್ಲಿ ನಾವು ಚೆಕ್ ಮಾಡಿಸಿದ ಮುಖಾಂತರ ನಾರಿ ಸುವರ್ಣ ಕುರಿಗಳು ಬಿ ಬಿ ಹಾಗೂ ಬಿ ಡಬ್ಲ್ಯೂ ಈ ಥರ ರಿಪೋರ್ಟ್ಗಳಿದಾವು ಎಲ್ಲ ಹೋಗಿ ಹೋದವು ನೀವು ಯಾರಾದರೂ ಹಂಗೇನ ಇದ್ರು ಬಂದು ನೀವು ರಿಸ್ ಇದನ್ನು ಬ್ಲಡ್ ಟೆಸ್ಟ್ ಮಾಡಿಸೀನೂ ನೋಡ್ಬೋದು ಅದಕ್ಕೂ ನಾವು ರೆಡಿ ಅದು